ಮನೆ ಮಕ್ಕಳ ಕಥೆಗಳು. ಕತೆ 1: ಎಲೆ ಮತ್ತು ಬಿರುಗಾಳಿ. ಕತೆಗಳನ್ನ ಕೇಳುವುದು ಅಂದರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಅಜ್ಜಿ ಹೇಳುವ ಕತೆ ಕೇಳುತ್ತಾ ಮಲಗಿದರೆ ಜೀವನ ಧನ್ಯವಾಗುತ್ತದೆ. ಅಂತೆಯೇ ಮನೆಯ ಮಕ್ಕಳೇ ಕತೆ ಬರೆದು ಹೇಳಿದರೆ ಹೇಗಿರುತ್ತೆ? ಅಂತಹುದ್ದೇ ಕತೆ ಈಗ ನಿಮ್ಮ ಮುಂದೆ. ಒಂದು ದಿನ ಮರದಿಂದ ಆಗತಾನೆ ಎಲೆ ಉದುರಿ ಬಿದ್ದಿತ್ತು. ಹೊಸ ಜೀವನಕ್ಕೆ ಕಾಲಿಟ್ಟಿತ್ತು. ಜಗತ್ತಿನ ಸರಿಯಾದ ಪರಿಚಯವಿರಲಿಲ್ಲ. ಹಾಗಾಗಿ ತುಸು ಭಯ, ಅಂಜಿಕೆ, ಅನುಮಾನದಿಂದ ನೆಲವನ್ನ ನೋಡುತ್ತಿತ್ತು. ಆಗ ಆಕಾಶದಲ್ಲಿ ಜೋರಾಗಿ ಬಿರುಗಾಳಿ ಬೀಸುತ್ತಾ ಬಂತು. ನೆಲದ ಮೇಲೆ ಬಿದ್ದಿದ್ದ ಎಲೆಯನ್ನ ನೋಡಿ ಕೂಡಲೇ ಅದು ಎಲೆಯ ಸ್ನೇಹವನ್ನ ಬಯಸಿತು. ಬಿರುಗಾಳಿಯು ನೋಡುವವರಿಗೆ ಭಯ ಹುಟ್ಟಿಸುತ್ತಿತ್ತು. ಬಿರುಗಾಳಿಯ ಬಗ್ಗೆ ಏನನ್ನೂ ಅರಿಯದ ಒಂದು ಸಾಧಾರಣ ಎಲೆ ಹಿಂದೆ ಮುಂದೆ ಯೋಚಿಸದೆ ಸ್ನೇಹಕ್ಕೆ ಒಪ್ಪಿಗೆ ಸೂಚಿಸಿತು. ನಾನು ಮತ್ತು ನೀನು ಒಂದು ಆಟ ಆಡುವ, ಓಕೆ ಎಂದು ಬಿರುಗಾಳಿ ಎಲೆಗೆ ಕೇಳಿತು. ಅದಕ್ಕೆ ಒಪ್ಪಿ ತಲೆ ಆಡಿಸಿದ ಎಲೆ ಹುಂ ಎಂದಿತು. ಬಿರುಗಾಳಿ ಆಟ ಆಡುತ್ತಾ ಆಡುತ್ತಾ ತನ್ನೊಳಗೆ ಎಲೆಯನ್ನ ಸರಕ್ಕೆಂದು ಎಳೆದುಕೊಂಡು ಹೋಗಿ ಗಿರಗಿರ ತಿರುಗಿಸಿ ಗಟಾರದಲ್ಲಿ ಬೀಳಿಸಿತು. ಬಿರುಗಾಳಿ ಅಷ್ಟೇ ರಭಸದಲ್ಲಿ ಮುಂದೆ ಹೋಯಿತು. ಎಲೆಯನ್ನ ಮತ್ತೆ ನೋಡಲೇ ಇಲ್ಲ. ನೀತಿ: ಯಾರ ಜೊತೆಗೂ ಇಷ್ಟು ಬೇಗ ಸ್ನೇಹ ಮಾಡಿಕೊಳ್ಳಬಾರದು. ಕತೆಯ ಬಗ್ಗೆ ನಿಮಗೇನನ್ನಿಸಿತು ದಯಮಾಡಿ ತಿಳಿಸಿ.